ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಣೇಶಾಯ ನಮಃ. ಅಂಗಾರಕ ಸಂಕಷ್ಟ ಚತುರ್ಥಿಯು ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಸಂಕಷ್ಟ ಚತುರ್ಥಿ. ಇದು ಉಳಿದೆಲ್ಲ ಸಂಕಷ್ಟ ಚತುರ್ಥಿಗಳಿಗಿಂತ ಅತ್ಯಂತ ಶ್ರೇಷ್ಠವೆಂದು ಹೇಳಲಾಗುತ್ತದೆ. ತಿಂಗಳಲ್ಲಿ ಕೃಷ್ಣ ಪಕ್ಷದ ಯಾವುದೇ ಮಂಗಳವಾರದಂದು ಸಂಕಷ್ಟ ಚತುರ್ಥಿ ಬಂದರೂ ಅಂಗಾರಕ ಸಂಕಷ್ಟ ಚತುರ್ಥಿ. ಈ ವ್ರತ ಮಾಡುವುದರಿಂದ ಕಷ್ಟಗಳು ನಿವಾರಣೆಯಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ನಾವು ಕಾಣಬಹುದು. ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡಲೆಂದೇ ನಾವು ಗಣೇಶನನ್ನು ಪೂಜಿಸ ಪೂಜೆ ಮಾಡಿ ಪ್ರಾರ್ಥನೆ ಮಾಡುತ್ತೇವೆ. ಈ ಒಂದು ಸಂಕಷ್ಟಹರ ಚತುರ್ಥಿಯು ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತೇವೆ. ಈ ದಿನದಂದು ಉಪವಾಸ ಮಾಡುವುದು ಅತ್ಯಂತ ಶುಭ. ಇನ್ನೂ ಅವ ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಅತ್ಯಂತ ಶಕ್ತಿಶಾಲಿ ಎಂದು ಕರೆಯುವುದು. ಈ ದಿನ ಉಪವಾಸ ಮಾಡುವುದರಿಂದ ಅತ್ಯಂತ ಫಲ ದೊರೆಯುತ್ತದೆ. ಸಂಕಷ್ಟಹರಿ ಚತುರ್ಥಿಯು ಮಂಗಳವಾರ ಸಂಭವಿಸುವುದರಿಂದ ಅಂಗಾರಕ ಸಂಕಷ್ಟಿ ಎಂದು ಚತುರ್ಥಿ ಎಂದು ಕರೆಯಲಾಗುವುದು. ಅಂಗಾರಕ ಎಂದರೆ ಮಂಗಳವ ಮಂಗಳವಾರದ ಇನ್ನೊಂದು ಹೆಸರು, ಅಂದರೆ ಮಂಗಳ ಗ್ರಹದ ಇನ್ನೊಂದು ಹೆಸರು. ಮಂಗಳ ಗ್ರಹವು ಅತ್ಯಂತ ಶಕ್ತಿಶಾಲಿ ಹಾಗೂ ಶಿಸ್ತು, ಧೈರ್ಯ ಮತ್ತು ಕರ್ಮ ಕ್ರಿಯೆಗಳನ್ನು ಇದು ರೀತಿ ಬಿಂಬಿಸುತ್ತದೆ. ಸಂಕಷ್ಟಹರ ಚತುರ್ಥಿಯು ಆರಂಭ ಆರನೇ ತಾರೀಕು ಒಂದನೇ ತಿಂಗಳು ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರಂದು ಮಂಗಳವಾರದಂದು ಶುಭ ಮುಹೂರ್ತದಂದು ಬಂದಿದೆ. ಸಮಯ ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂದು ಎಂಟು ಗಂಟೆ ಒಂದು ನಿಮಿಷ ಐವತ್ತೊಂದು ಸೆಕೆಂಡು ಗಳಿಗೆ ಅಂತ್ಯ ಆರಂಭವಾಗಿ ಅಂತ್ಯ ಬುಧವಾರ ಏಳು ಒಂದು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರರಂದು ಆರು ಗಂಟೆ ಐವತ್ತೆರಡು ನಿಮಿಷ ನಲವತ್ತ್ಮೂರು ಸೆಕೆಂಡಿಗೆ ಅಂತ್ಯವಾಗುತ್ತದೆ. ಚಂದ್ರೋದಯ ಸಮಯ ಸಾಯಂಕಾಲ ಅಂದರೆ ಆರನೇ ತಾರೀಕಿನಂದು ಒಂಬತ್ತು ಇಪ್ಪತ್ತೆರಡು ಒಂಬತ್ತು ನಿಮಿಷ ಒಂದು ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಇದೆ. ಅಂಗಾರಕ ಶಕ್ ಚತುರ್ಥಿಯು ಅತ್ಯಂತ ಶಕ್ತಿಶಾಲಿ ಎಂದರೆ ಇದು ಕೃಷ್ಣ ಪಕ್ಷದ ನಾಲ್ಕನೇ ದಿನ ಮಂಗಳವಾರದೊಂದಿಗೆ ಸೇರಿದಾಗ ಗಣೇಶ ಮತ್ತು ಮಂಗಳ ಗ್ರಹಗಳ ಶಕ್ತಿ ಸೇರಿ ಅಸಾಧಾರಣವಾದಂಥ ಪ್ರಬಲವಾದ ಆಧ್ಯಾತ್ಮಿಕ ಶಕ್ತಿ ಸೃಷ್ಟಿಯಾಗುತ್ತದೆ. ಇದರಿಂದ ನಾವು ಬೇರೆ ಸಂಕಷ್ಟಹರ ಚತುರ್ಥಿ ಹೋಲಿಸಿದರೆ ಈ ದಿನವ ಮಾಡುವ ಉಪವಾಸ, ಪ್ರಾರ್ಥನೆ, ಪೂಜೆಗಳು ಅತ್ಯಂತ ಪ್ರಯೋಜನವು ಉಂಟು ಮಾಡುತ್ತವೆ. ಆದರೆ ಇದು ಹಲವು ಪಟ್ಟು ಫಲವನ್ನು ಕೊಡುತ್ತದೆ ಎಂದು ನಂಬಿಕೆ. ಅಂದರೆ ಮಂಗಳವಾರ ಬಂದಂಥ ಅಂಗಾರಕ ಚತುರ್ಥಿ ಮಾಡೋದರಿಂದ ನಮಗೆ ಬಂದಂಥ ಉಪವಾಸ ಮಾಡೋದ್ರಿಂದ ದ್ವಿಗುಣವಾಗುತ್ತದೆ. ನಾವು ಯಾವುದೇ ಬೇಡಿಕೊಂಡರೂ ದ್ವಿಗುಣ ಆಗುತ್ತದೆ ಅಂತ ಹೇಳಬಹುದು, ಕೊಡುತ್ತದೆ ಎಂದು ನಂಬಿಕೆ. ನಮಗೆ ಮೇಲಿಂದ ಮೇಲೆ ಅಡೆತಡೆಗಳು, ವೈಫಲ್ಯಗಳು, ಉಂಟಾಗುತ್ತವೆ, ಆರೋಗ್ಯ ಸಮಸ್ಯೆ ಉಂಟಾಗುತ್ತದೆ, ಆರ್ಥಿಕ ಸಮಸ್ಯೆ ಇದ್ದರೆ, ಕಾನೂನು ತೊಡಕುಗಳು ಉಂಟಾದರೆ, ವೃತ್ತಿಯಲ್ಲಿ ಮದುವೆ ವಿಳಂಬವಾಗುತ್ತಿದ್ದರೆ ಎಲ್ಲ ರೀತಿಯಿಂದಲೂ ಈ ಒಂದು ವ್ರತವನ್ನು ಆಚರಿಸಬಹುದು. ಇದರಿಂದ ಎಲ್ಲ ವಿಘ್ನಗಳು ನಿವಾರಣೆಯಾಗುತ್ತವೆ. ಅಂದರೆ ಅಂಗಾರಕ ಸಂಕಷ್ಟ ಚತುರ್ಥಿ ಮಾಡಿದರೆ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತವೆ ಅಂತ ನಮ್ಮ ನಂಬಿಕೆ. ಮತ್ತು ಗಣೇಶ ದೇವರು ಬುದ್ಧಿವಂತಿಕೆ ಮತ್ತು ಸ್ಥಿರತೆಯನ್ನು ಆಳುವ ದೇವರು. ಮಂಗಳನು ಕ್ರಿಯೆ ಮತ್ತು ಪರಿಶ್ರಮವನ್ನು ಆಳುವ ದೇವರು. ಇದರಿಂದ ನಮಗೆ ಕರ್ಮದ ಅಡೆತಡೆಗಳನ್ನು ನಿವಾರಿಸಿಕೊಳ್ಳಲು, ದೀರ್ಘಕಾಲದ ಸಮಸ್ಯೆಯನ್ನು ನಿವಾರಿಸಿಕೊಳ್ಳಲು ಇದು ಹೆಚ್ಚಿನ ಶಕ್ತಿಯನ್ನು ನೀಡಲು ಸಹಾಯ ಮಾಡುತ್ತದೆ. ಆದ್ದರಿಂದ ಅಂಗಾರಕ ಚತುರ್ಥಿ ದಿನದಂದು ಪ್ರಾಮಾಣಿಕತೆಯಿಂದ, ಶಿಸ್ತಿನಿಂದ, ಭಕ್ತಿಯಿಂದ ವ್ರತವನ್ನು ಆಚರಿಸುವುದರಿಂದ ನಮಗೆ ಫಲಗಳು ಬೇಗನೆ ಲಭಿಸುತ್ತವೆ. ಪೂಜಾ ವಿಧಾನ ಹೇಗಿದೆ ಅಂದರೆ, ಅಂಗಾರಕ ಅಂದರೆ ಮಂಗಳ ಗ್ರಹದ ಒಂದು ಸಂಕೇತ. ಆದ್ದರಿಂದ ಆ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸುವುದು ಮತ್ತು ಧರಿಸಿ ಪೂಜೆಯನ್ನು ಸಲ್ಲಿಸುವುದು, ದೇವಸ್ಥಾನಗಳಿಗೆ ಹೋಗಿ ಬರುವುದು. ಹಾಗೆ ಗಣೇಶನಿಗೆ ಕೂಡ ಕೆಂಪು ಬಣ್ಣದ ಹೂವನ್ನು ಅರ್ಪಿಸಬೇಕು. ಈ ದಿನ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಎಚ್ಚರಗೊಂಡು ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳಿಸಬೇಕು. ಗಂಗಾಜಲವನ್ನು ಬೆರೆಸಿದಂಥ ನೀರಿನಿಂದ ಸ್ನಾನವನ್ನು ಮಾಡಬೇಕು. ಉತ್ತಮ ಸ್ನಾನದ ನಂತರ ನಾವು ಶುಭ್ರ ಬಟ್ಟೆಗಳನ್ನು ಧರಿಸಿಕೊಳ್ಳಬೇಕು. ಉಪವಾಸವನ್ನು ಪ್ರಾಮಾಣಿಕತೆಯಿಂದ ಮತ್ತು ನಂಬಿಕೆಯಿಂದ ಆಚರಿಸಬೇಕು. ಪ್ರತಿಜ್ಞೆ ಅಥವಾ ಸಂಕಲ್ಪವನ್ನು ನಾವು ತೆಗೆದುಕೊಳ್ಳಬೇಕು. ನನಗೆ ಯಾವುದೇ ರೀತಿಯ ವಿಘ್ನ ಬರದಂತೆ ನೀನು ಈ ಒಂದು ಕಾಪಾಡು ಎಂದು ದೇವರಲ್ಲಿ ಬೇಡಿಕೊಂಡು ಉಪವಾಸವನ್ನು ಆಚರಿಸಲು ಶಕ್ತಿ ಕೊಡು, ಹಾಗೆ ನಾನು ಇದನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂಬ ಸಂಕಲ್ಪವನ್ನು ನಾವು ಮನಸ್ಸಿನಲ್ಲಿ ತಂದುಕೊಳ್ಳಬೇಕು. ಅಂದರೆ ಮನೆ ದೇವರನ್ನು ನೆನೆಸಿಕೊಳ್ಳುತ್ತಾ, ಗಣೇಶ ದೇವರನ್ನು ನೆನೆಸಿಕೊಳ್ಳುತ್ತಾ ಈ ಸಂಕಲ್ಪವನ್ನು ಮಾಡಬೇಕು. ಮತ್ತು ಪೂಜಾ ವಿಧಾನ: ಮನೆಯನ್ನು ಸ್ವಚ್ಛಗೊಳಿಸಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬೇಕು. ಮನೆಯ ಮುಂದೆ ಕೂಡ ಸ್ವಚ್ಛಗೊಳಿಸಿ ರಂಗೋಲಿಯನ್ನು ಬಿಡಿಸಬೇಕು. ಮತ್ತು ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಮಾಡಿದ ಬಳಿಕ ದೇವರ ಕೋಣೆಯಲ್ಲಿ ಗಣೇಶನ ಮೂರ್ತಿ ಅಥವಾ ಫೋಟೋ ಇದ್ದರೆ ಫೋಟೋಗೆ ಪೂಜೆ, ಅರಿಶಿಣ, ಕುಂಕುಮ, ಚಂದನದಿಂದ ಅಲಂಕಾರ ಮಾಡಿಕೊಳ್ಳಬೇಕು. ಹೂಗಳ ಕೆಂಪು ಹೂಗಳನ್ನು ಅರ್ಪಿಸಬೇಕು. ಗರಿಕೆ ಹುಲ್ಲನ್ನು ಇಪ್ಪತ್ತೊಂದು ಇಪ್ಪತ್ತೊಂದು ಅಂತ ಈ ಥರ ಎಲ್ಲ ಸರಿಯಾಗಿ ನೋಡಿಕೊಂಡು ಇಪ್ಪತ್ತೊಂದು ದುರ್ವೆಯನ್ನು ಈ ಗಣಪನಿಗೆ ಅರ್ಪಿಸಬೇಕು. ನಂತರ ಅದಕ್ಕೆ ದೀಪಗಳನ್ನು ಬೆಳಗಿಸಬೇಕು. ನಾವು ಮಾಡುವ ನೈವೇದ್ಯವನ್ನು ಅರ್ಪಿಸಬೇಕು. ಪಂಚಾಮೃತವನ್ನು ಕೂಡ ಅರ್ಪಿಸಬೇಕು. ಪಂಚಾಮೃತ ಅಂದರೆ ಹಾಲು, ಮೊಸರು, ಬಾಳೆಹಣ್ಣು ಮತ್ತು ಜೇನುತುಪ್ಪ ಮತ್ತು ಆಕಳ ಹಸುವಿ ಹಸುವಿನ ಹಾಲಿನ ತುಪ್ಪ, ಈ ಥರ ಎಲ್ಲ ಐದು ಮಿ ಐದು ಥರದ ಪಂಚಾಮೃತವನ್ನು ಮಾಡಿಕೊಂಡು ದೇವರಿಗೆ ಅರ್ಪಿಸಬೇಕು. ಹಾಗೆ ಇಪ್ಪತ್ತೊಂದು ಮೋದಕವನ್ನು ಮಾಡಿ ಅರ್ಪಿಸಬೇಕು. ನಂತರ ಷೋಡಶೋಪಚಾರದಿಂದ ಪೂಜೆ ಆಚರಿಸಬೇಕು. ಗಣೇಶನನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಾ ನಮ್ಮಲ್ಲಿ ಏನಾದರೂ ತಪ್ಪುಗಳು ಆಗಿದ್ದರೆ ಅದನ್ನು ಮನ್ನಿಸಬೇಕೆಂದು ಕಳಕಳಿಯಿಂದ ಬೇಡಿಕೊಳ್ಳುತ್ತಾ ದೇವರ ಮುಂದೆ ಬರುವ ದಿನಗಳಲ್ಲಿ.
ಎಲ್ಲ ಒಳ್ಳೆಯದಾಗಲಿ ಎಂದು ದೇವರಲ್ಲಿ ಬೇಡಿಕೊಳ್ಳಬೇಕು. ಎಲ್ಲ ಅಡೆತಡೆಗಳನ್ನು ನಿವಾರಿಸು, ಎಲ್ಲ ಕೆಲಸಗಳನ್ನು ನೆರವೇರಿಸು, ಯಶಸ್ಸನ್ನು ನೀಡು, ಬುದ್ಧಿಯನ್ನು ಸ್ಥಿರತೆಯನ್ನು ಕೊಡು, ಮನಸ್ಸಿಗೆ ನೆಮ್ಮದಿ ಶಾಂತಿಯನ್ನು ಕೊಡು ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಮಂತ್ರಗಳನ್ನು ಪಠಿಸಬೇಕು. ನಂತರ ದೇವರಿಗೆ ಆರತಿಯನ್ನು ಮಾಡಿ ಕಾಯಿಯನ್ನು ಅರ್ಪಿಸಬೇಕು. ಮನೆಯಲ್ಲಿ ಎಲ್ಲರಿಗೂ ಪ್ರಸಾದವನ್ನು, ದೇವರ ಮಂಗಳಾರತಿಯನ್ನು ಕೊಟ್ಟು, ನಂತರ ಮುತ್ತೈದೆಯರು ಇದ್ದರೆ ಅವರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಹತ್ತಿರದ ದೇವಸ್ಥಾನಗಳಿಗೆ ಹೋಗಿ ಬಂದರೆ ತುಂಬಾ ಒಳ್ಳೆಯದಾಗುತ್ತದೆ. ಇನ್ನು ಸಾಂಪ್ರದಾಯಿಕವಾಗಿ ಉಪವಾಸವನ್ನು ಮಾಡಬಹುದು. ಧಾನ್ಯಗಳು, ಅಕ್ಕಿ, ಗೋಧಿ, ದ್ವಿದಳ ಧಾನ್ಯಗಳನ್ನು ಸೇವಿಸದೆ ವ್ರತವನ್ನು ಆಚರಿಸಬೇಕು. ಹಣ್ಣುಗಳು, ತರಕಾರಿಗಳು, ಎಳೆನೀರು, ಹಾಲು ಹಾಗೂ ನೀರನ್ನು ಸೇವಿಸಬಹುದು. ಸಾಮಾನ್ಯವಾಗಿ ನಾವು ಸೇವಿಸುವ ಆಹಾರಗಳಲ್ಲಿ ಹೆಚ್ಚು ಕಡಲೆಕಾಯಿ ಮತ್ತು ಹಾಲಿನಿಂದ ಮಾಡಿದ ಉತ್ಪನ್ನಗಳನ್ನು ಹಾಗೆ ಸಾಬುದಾನವನ್ನು ಉಪವಾಸದಲ್ಲಿ ಸೇವಿಸಬಹುದು. ಆದರೆ ಕೆಲವು ಭಕ್ತರು ಚಂದ್ರೋದಯದ ಆಗುವವರೆಗೂ ನೀರನ್ನು ಮಾತ್ರ ಸೇವಿಸುವ ಮೂಲಕ ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸುತ್ತಾರೆ. ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಯಾವುದೇ ರೀತಿಯ ಉಪವಾಸವನ್ನು ಮಾಡಬಹುದು ಎಂದು ಯೋಚಿಸಿ ಮಾಡಿ. ಆರೋಗ್ಯವೇ ಭಾಗ್ಯ ಎಂದು ಯೋಚನೆ ಮಾಡಬೇಕು. ಯಾವುದೇ ದೇವರು ಉಪವಾಸವಿದ್ದು ಪೂಜೆ ಮಾಡಿ ಅಂತ ಹೇಳಿಲ್ಲ. ನೀವು ಮಾಡುವ ಪೂಜೆಯಲ್ಲಿ ಶ್ರದ್ಧಾಭಕ್ತಿ ಇರಬೇಕು, ಅದೇ ಮುಖ್ಯ. ನಿಮಗೆ ಸಾಧ ಸಾಧ್ಯವಾದರೆ ಸಾತ್ವಿಕ ಆಹಾರಗಳನ್ನು ಸೇವಿಸಿ ಉಪವಾಸ ಮಾಡಬಹುದು. ಸಾಧ್ಯವಾದರೆ ಚಂದ್ರೋದಯದವರೆಗೆ ನೀರನ್ನು ಸೇವಿಸಿ ಉಪವಾಸ ಮಾಡಬಹುದು. ಚಂದ್ರೋದಯದವರೆಗೂ ಈ ಉಪವಾಸ ಮಾಡಬೇಕು. ನಂತರ ಸೂರ್ಯಾಸ್ತದ ನಂತರ ಸಂಕಷ್ಟಹರ ಚತುರ್ಥಿಯ ಮುಖ್ಯ ಭಾಗವಾದ ಚಂದ್ರೋದಯ ಸಿದ್ಧತೆ ಮಾಡಬೇಕು. ಚಂದ್ರನನ್ನು ಕಾಣಿಸಿದ ನಂತರ ಚಂದ್ರನಿಗೆ ಪ್ರಾರ್ಥನೆ ಸಲ್ಲಿಸಿ ನಂತರ ಗಣೇಶ ಪೂಜೆ ಮಾಡುತ್ತಾರೆ. ಅದರ ನಂತರ ಉಪವಾಸ ಬಿಡಬೇಕು. ಉಪವಾಸ ಮುಗಿಸುವುದು ಅಂದರೆ ಒಬ್ಬ ಮನುಷ್ಯನ ಜೀವನದಲ್ಲಿ ಕತ್ತಲೆ, ಅಜ್ಞಾನ, ಅಡೆತಡೆಗಳು ತೆಗೆದು ಹಾಕುವುದು ಅಂತ ಅರ್ಥ. ವ್ರತವು ದೇಹವನ್ನು ಶುದ್ಧೀಕರಿಸುವುದು ಅಲ್ಲದೆ ಮನೋಕಾಮನೆಗಳು ಪೂರ್ಣಗೊಳ್ಳುತ್ತವೆ. ಗಣೇಶನೊಡನೆ ನಮ್ಮ ಬಾಂಧವ್ಯವು ಗಾಢವಾಗುತ್ತದೆ. ಅಂದರೆ ದೈವಿಕ ಭಕ್ತಿಯು ಹೆಚ್ಚಿಸುತ್ತದೆ. ಆದ್ದರಿಂದ ನಾವು ಮಾಡುವುದರಿಂದ ನಮಗೆ ಆಗುವ ಉಪವಾ ಉಪಯೋಗಗಳು, ಇದನ್ನು ಮಾಡೋದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಯಶಸ್ಸು ಹಾಗೆ ಸಮೃದ್ಧಿ ಮತ್ತು ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಹಾಗೆಯೇ ಚತುರ್ಥಿ ಆಚರಿಸುವುದರಿಂದ ಆಧ್ಯಾತ್ಮಿಕ ಪ್ರಯೋಜನಗಳು ಹೆಚ್ಚಾಗುತ್ತವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸದಾಕಾಲ ಗಣೇಶನ ಆಶೀರ್ವಾದ ಲಭಿಸುತ್ತದೆ. ಅವನ ಸ್ಮರಣೆಯಿಂದ ಎಲ್ಲ ಕಷ್ಟಗಳು ದೂರವಾಗುತ್ತವೆ, ವಿಘ್ನಗಳು ದೂರವಾಗುತ್ತವೆ. ಕೊನೆಯದಾಗಿ ಮುಂಜಾನೆ ಬೇಗ ಎದ್ದು ಸ್ನಾನ ಮುಗಿಸಿ ದೇವರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರುವುದು, ಮತ್ತು ಮನ್ ಮಂತ್ರಗಳನ್ನು ಪಠಿಸುವುದು, ಪ್ರಾರ್ಥನೆ ಮಾಡುವುದು, ಮತ್ತು ಅರಳಿಕಟ್ಟೆ ಇದ್ದರೆ ಪ್ರದಕ್ಷಿಣೆ ಮಾಡಿಕೊಂಡು ಬರುವುದು, ಉಪವಾಸ ಮಾಡುವುದು, ಪೂಜೆ ಮಾಡುವುದು. ಚಂದ್ರೋದಯದ ಬಳಿಕ ಚಂದ್ರ ಅರ್ಘ್ಯವನ್ನು ಸಲ್ಲಿಸಿ ನಂತರ ಉಪವಾಸವನ್ನು ತ್ಯಜಿಸಿ ಆಹಾರ ಸ್ವೀಕರಿಸುವುದು. ಹಾಗೆ ಆ ದಿನ ಮಾಂಸಾಹಾರವನ್ನು ತ್ಯಜಿಸಬೇಕು. ಯಾರಿಗೂ ಕೆಡಕನ್ನು ಮಾಡಬಾರದು. ಗೋಪೂಜೆ ಮಾಡಬೇಕು. ಹಾಗೆ ಸಾಧ್ಯವಾದಷ್ಟು ದಾನವನ್ನು ಮಾಡಬೇಕು. ಪ್ರಾಣಿ ಹಿಂಸೆ ಮಾಡಬಾರದು. ದೇವರ ಸ್ಮರಣೆ ಮಾಡಬೇಕು. ನಿಮಗೆ ಸಾಧ್ಯವಾದರೆ ಆಹಾರ ಧಾನ್ಯ, ಹಣ ಹಣ ವಸ್ತ್ರದಾನ ಮಾಡಬಹುದು, ದಾನ ಮಾಡಬಹುದು. ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಬೇಕು. ಯಾವುದೇ ಸಮಸ್ಯೆ ಇದ್ದರೆ ನಿವಾರಣೆಯಾಗುವುದು. ಮತ್ತು ಸ್ಮರಣೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಪ್ರತಿ ತಿಂಗಳು ಬರುವ ಚತುರ್ಥಿ ಮಾಡದೇ ಇದ್ದರೂ ಸಹಿತ ಅಂಗಾರಕ ಚತುರ್ಥಿಯನ್ನು ತಪ್ಪದೇ ಮಾಡಬೇಕು. ಪ್ರತಿ ತಿಂಗಳು ಮಾಡಲು ಸಾಧ್ಯವಾಗದಿದ್ದರೆ ಅಂಗಾರಕ ಚತುರ್ಥಿಯಂದು ಪೂಜೆಯನ್ನು ಮಾಡಿ ದೇವರ ಸ್ಮರಣೆ ಮಾಡಬೇಕು ಮತ್ತು ಗಣೇಶನ ಮಂತ್ರವನ್ನು ಪಠಣೆ ಮಾಡಬೇಕು. ಮತ್ತು ಆ ದಿವಸ ಗಣೇಶನ ಸ್ಮರಣೆಯಲ್ಲೇ ಇರಬೇಕು. ಇದರಿಂದ ಪುಣ್ಯ ಲಭಿಸುತ್ತದೆ. ಈ ವಿಡಿಯೋನ ಪೂರ್ತಿ ನೋಡಿ ಮತ್ತು ಸಹಕರಿಸಿ. Thank you very much. Thank you.